ಸರ್ ನಿಮ್ದು ಪಟ್ಟಣ ಪಂಚಾಯಿತಿ ಸರ್ ಕಾಂಗ್ರೆಸ್ಗೆ ಹಿನ್ನಡೆ ಆಗಿದೆ ಸಾಕಷ್ಟು ಏನು ಕಾಂಗ್ರೆಸ್ ನಾಯಕನ್ನ ಕಡೆಗಣಿಸ್ತೀನಿ ಅಂದ್ರೆ ಇವತ್ತು ಜವಾಬ್ದಾರಿ ತಗೊಂಡಿದ್ದವ್ರನ್ನ ಕೇಳಬೇಕು ನೀವು ಇಲ್ಲಿ ಯಾರು ಜವಾಬ್ದಾರಿ ತಗೊಂಡಿದ್ರು ಅವ್ರನ್ನ ಕೇಳಿದರೆ ಅವರಿಂದ ಉತ್ತರ ಏನು ಬರ್ತದೆ ಅದಕ್ಕೆ ನಾನು ಇದಕ್ಕೆ ಉತ್ತರ ಕೊಡೋದಿಲ್ಲ ನಾಯಕರ ವಿಶ್ವಾಸಕ್ಕೆ ತಗೊಂಡಿಲ್ಲ ಅದರ ಎಫೆಕ್ಟ್ ಸ್ಥಳೀಯ ನಾಯಕರು ಯಾರು ಪರಿಗಣಿಸಿಲ್ಲ ಅಂತ ಆರೋಪ ಇದೆ ಅದಾವನ್ನೇ ವಿಚಾರ ಮಾಡಿ ಬೇರೆ ಏನಂದ್ರೆ ಕೇಳಿ ನಿಮಗೂ ಎಲ್ಲ ಒಳ್ಳೇದಾಗಲಿ ಗಣೇಶನ ಕರೆದಿಲ್ಲ ಸರ್ ಎಲೆಕ್ಷನ್ಗೆ ನಿಮ್ಮ ಇವತ್ತು ಗಣೇಶನ ಪ್ರತಿ ವರ್ಷ ಕೂಡ ಈ ರಥೋತ್ಸವಕ್ಕೆ ಸಾಮಾನ್ಯವಾಗಿ ಬರ್ತಾ ಇರ್ತೀನಿ ಈ ದೇವ್ರಿಗೆ ಪ್ರಾರ್ಥನೆ ಮಾಡಿದ್ದೇವೆ ಈ ಸಾರಿ ಒಳ್ಳೆ ಮಳೆ ಬೆಳೆ ಬರಲಿ ಎಲ್ಲ ಸಮೃದ್ಧಿಯಾಗಿರಲಿ ಜನ ಎಲ್ಲ ಧರ್ಮದ ಎಲ್ಲ ವರ್ಗದ ಜನರು ಕೂಡ ಶಾಂತಿಯಿಂದ ಬಾಳಿ ಬದುಕಬೇಕು ಹಾಗೆ ಪರಮಾತ್ಮನಿಗೆ ಸಂತೋಷ ಆಗ್ತದೆ ಮತ್ತು ಆಶೀರ್ವಾದ ನಮ್ದಿರ್ತದೆ ಅದರಿಂದ ಗಣೇಶ ಚತುರ್ಥಿಯ ಶುಭಾಶಯಗಳು ಶ್ರೀ ವೇಣು ಟಿವಿಎಸ್ ಶೋರೂಮ್ ಕೋಲಾರ್ ಬೈಪಾಸ್ ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ ಗಾಗಿ ಕೂಡಲೇ ಸಂಪರ್ಕಿಸಿ ಡಬಲ್ ನೈನ್ ಏಟ್ ಸಿಕ್ಸ್ ಏಟ್ ಡಬಲ್ ತ್ರೀ ಏಟ್ ಡಬಲ್ ನೈನ್ ಇಲ್ಲಿ ಗಣೇಶನು ಪಾರ್ವತಿ ಪರಮೇಶ್ವರ ಎಲ್ಲರಿಗೂ ಕೂಡ ಪೂಜೆ ಮಾಡಿಕೊಂಡು ರೆಗ್ಯುಲರ್ ಆಗಿ ಅದು ವಾಡಿಕೆ ಇವತ್ತು ಕೂಡ ಈ ಕಾರ್ಯಕ್ರಮಕ್ಕಾಗಿ ನನ್ನನ್ನ ಈ ಸಮಿತಿಯ ಅಧ್ಯಕ್ಷರಾದಂಥ ಮಾಜಿ ಚೇರ್ಮನ್ ಮಂಜಣ್ಣ ಮತ್ತು ಎಲ್ಲ ದೇವಸ್ಥಾನದ ಕಮಿಟಿ ಗ್ರಾಮ ಪಂಚಾಯಿತಿ ಕಮಿಟಿ ಎಲ್ಲ ಮುಖಂಡರು ಕೂಡ ವಿಶೇಷವಾಗಿ ಇವತ್ತು ನನ್ನ ಆಹ್ವಾನ ಕೂಡ ಕೊಟ್ಟು ಕರೆಸಿದ್ದಾರೆ ರೈಡ್ ರಾಮಂಜು ರಾಮಂಜು ಇವರು ಮಾಜಿ ಅಧ್ಯಕ್ಷರು ಕೂಡ ಈ ದೇವಸ್ಥಾನ ಈ ಸಮಿತಿಯ ಅಧ್ಯಕ್ಷರು ಕೂಡ ಮಂಜುನಾಥ್ ಅವರು ಒಳ್ಳೆಯ ಸೇವೆ ಮಾಡ್ತಾ ಇದ್ದಾರೆ ಪ್ರತಿ ವರ್ಷ ಕೂಡ ಏನೇ ಕೆಲಸಗಳಿರಲಿ ಈ ದೇವ್ರದಲ್ಲಿ ತನ್ನನ್ನು ತಾನು ತೊಡಿಸಿಕೊಂಡು ಅತ್ಯುತ್ತಮವಾದಂಥ ಕೆಲಸ ಮಾಡ್ತಾ ಇದ್ದಾರೆ ಈ ದೇವಸ್ಥಾನ ಕಮಿಟಿಯ ಮಂಜಣ್ಣ ಜೊತೆಯಲ್ಲಿ ಎಲ್ಲರಿಗೂ ಕೂಡ ಅರ್ಚನೆಗೂ ಕೂಡ ಭಗವಂತ ಆಯುರಾರಿಗೆ ಭಾಗಿಯಲ್ಲಿ ಕೊಡಲಿ ಒಳ್ಳೆಯದಾಗಲಿ ಅಂತ ದೇವರಿಗೆ ಪ್ರಾರ್ಥನೆ ಮಾಡ್ತಿದ್ದಾರೆ ಕ್ಷೇತ್ರದ ಅನುಭವ ಆಗಲಿ ಕ್ಷೇತ್ರದ ಅಭಿವೃದ್ಧಿ ಆಗ್ತಾ ಅಂತ ಶಾಸಕರು ಇಲ್ಲಿ ಆರೋಪ ಮಾಡಿದ್ದಾರೆ ಅವ್ರಿಗಿರುವ ಇತಿಮಿತಿ ಹಣದಲ್ಲಿ ಅವರು ಅಭಿವೃದ್ಧಿ ಮಾಡ್ತಾರೆ ಈ ಸಾರಿ ನಾವು ಕೂಡ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಘೋಷಣೆ ಮಾಡಿದ್ದಾರೆ ಪಕ್ಷಾತೀತವಾಗಿ ಎಲ್ಲ ಶಾಸಕರು ಕೂಡ ಆ ಪಂಚ ವಿಧಾನಸಭಾ ಕ್ಷೇತ್ರಕ್ಕೆ ಅಭಿವೃದ್ಧಿಗಾಗಿ ಅನುದಾನ ಕೊಡೋದು ಅಂಥೇಳಿ ತೀರ್ಮಾನ ಮಾಡಿದ್ದಾರೆ ಎಲ್ಲ ಅಭಿವೃದ್ಧಿ ಆಗ್ತದೆ ಈ ಸಾರಿ ಎಲ್ಲ ಪ್ರಾರಂಭ ಆಗ್ತದೆ ಸ್ವಲ್ಪ ವರ್ಷದಲ್ಲಿ ಕಡಿಮೆ ಇರ್ಬೋದು ಈ ಸಾರಿ ಎಲ್ಲ ಕಡೆ ಕೂಡ ಅಭಿವೃದ್ಧಿಗೆ ಹಣವನ್ನು ಕೊಡ್ತಾರೆ ಅಭಿವೃದ್ಧಿ ಆಗ್ತದೆ